ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ದೈವಿಕ ಸಂದೇಶ ಅಂದರೆ ಟ್ಯಾರೋ ರೀಡಿಂಗ್ನಲ್ಲಿ ಬಾಬಾ ನಿಮಗೆ ಯಾವ ರೀತಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಜೀವನದಲ್ಲಿ ಯಾವ ರೀತಿ ತಿರುವುಗಳನ್ನು ತಗೊಂಡು ನೀವು ಜೀವನದಲ್ಲಿ ಮುಂದುವರಿತೀರಾ, ಹಾಗೆ ನೀವು ಒಂದು ನ್ಯಾಯದ ನಿರೀಕ್ಷೆಯಲ್ಲಿದ್ದೀರಾ, ಖಂಡಿತವಾಗಿಯೂ ನ್ಯಾಯ ಸಿಗುತ್ತೆ ಅನ್ನುವ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾ ಯಾರೆಲ್ಲ ಯಾವ ಸಮಯದಲ್ಲಿ ಬಾಬಾರವರ ಸ್ಮರಣೆಯನ್ನು ಮಾಡ್ತಾ ನೀವು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ನೋಡ್ತೀರೋ ಆ ಸಮಯದಿಂದ ನಿಮಗೆ ಈ ವಿಚಾರಗಳು ರೆಸೊನೇಟ್ ಆಗ್ತಾ ಹೋಗ್ತವೆ ಸ್ನೇಹಿತರೆ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ಏನೇ ತಪ್ಪು ಮಾಡಿದರೂ ಬಾಬಾ ಇಲ್ಲಿ ನಿಮ್ಮನ್ನು ಕ್ಷಮಿಸಿದ್ದಾರೆ ಅನ್ನುವ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಬ್ಲೆಸ್ಸಿಂಗ್ ರೂಪದಲ್ಲಿ, ಯಾಕಂದರೆ ನಿಮ್ಮ ಆತ್ಮ ಶುದ್ಧವಾಗಿದೆ ಅಂದರೆ ಅದರ ಜೊತೆಗೆ ನಿಮ್ಮ ಆಲೋಚನೆಗಳು, ಕರ್ಮದ ಉದ್ದೇಶಗಳು ಒಳಿತಿನಿಂದ ಕೂಡ್ತಾ ಇದ್ದಾವೆ. ಹಾಗಾಗಿ ಬಾಬಾ ನಿಮ್ಮ ತಪ್ಪುಗಳನ್ನು ಕ್ಷಮಿಸ್ತಾ ಇದ್ದಾರೆ, ನಿಮಗೆ ಮತ್ತೊಂದು ಒಳ್ಳೆಯ ಅವಕಾಶವನ್ನು ಕೊಡ್ತಾ ಇದ್ದಾರೆ ಜೀವನದಲ್ಲಿ ಮುಂದೆ ಸಾಗಲಿಕ್ಕೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ನಿಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ದೂರವಾಗುತ್ತೆ ಅನ್ನುವ ಮೆಸೇಜ್ ಕೂಡ ಬರ್ತಾದೆ. ಹಾಗೆ ಕೆಲವರ ವಿಚಾರದಲ್ಲಿ ಇಲ್ಲಿ ಯಾವ ವಿಚಾರ ರೆಸೊನೇಟ್ ಆಗ್ತಾ ಇದೆ ಅಂದರೆ, ನೀವು ಬಾಬಾರವರಲ್ಲಿ ಬಹಳ ತಿಂಗಳುಗಳಿಂದ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಿ, ಒಂದು ಸಂಕಲ್ಪವನ್ನು ಮಾಡಿ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಇದ್ರಿ. ಬಾಬಾ ನೀವು ನನಗೆ ಆ ಸಂಕಷ್ಟದಿಂದ ಪಾರ್ ಮಾಡಬೇಕು, ನನ್ನ ಇಚ್ಛೆಯನ್ನು ಈಡೇರಿಸಬೇಕು, ಅದು ಕೆಲಸ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಸಮಸ್ಯೆಯಲ್ಲಿದ್ರಿ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಖಂಡಿತವಾಗಿಯೂ ನೀವಿಟ್ಟ ಮೂರು ಇಚ್ಛೆಗಳಲ್ಲಿ ಎರಡು ಇಚ್ಛೆಗಳು ಪೂರ್ಣಗೊಂಡಿವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದರಿಂದ ನೀವು ತುಂಬ ಸಂತೋಷದಲ್ಲಿದ್ದೀರಾ, ಹಾಗೆ ಬಾಬಾರವರಿಗೆ ಈ ಸಮಯದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಬಾಬಾ ನನ್ನ ಭರವಸೆ ಗೆಲ್ಲಿಸಿದ್ದಾರೆ, ಬಾಬಾ ನನ್ನ ಕೈ ಬಿಡಲಿಲ್ಲ, ನನ್ನ ಭರವಸೆಯನ್ನು ಗೆಲ್ಲಿಸಿದ್ದಾರೆ ಅನ್ನುವ ಫೀಲ್ ಕೂಡ ಈ ಸಮಯದಲ್ಲಿ ನೀವು ಮಾಡ್ತಾ ಇದ್ದೀರಾ. ಹಾಗೆ ನನ್ನ ಜೊತೆ ಬಾಬಾ ಇದ್ದಾರೆ ಅನ್ನುವ ಪೂರ್ಣ ವಿಶ್ವಾಸವನ್ನು ಹೊಂದಿ ಮುಂದೆ ನಡಿಲಿಕ್ಕೆ ಪೂರ್ಣವಾದ ನಿರ್ಧಾರವನ್ನು ಮಾಡಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಬಹಳ ದೊಡ್ಡ ಅನುಭವದ ಬದಲಾವಣೆಯನ್ನು ಹೊಂದಿದ್ದೀರಾ. ಹಾಗೆ ಮುಂದೆ ಕೂಡ ಅನೇಕ ರೀತಿಯ ಒಳ್ಳೊಳ್ಳೆಯ ಬದಲಾವಣೆಗಳು ನನ್ನ ಜೀವನದಲ್ಲಿ ಆಗ್ತವೆ ಅನ್ನುವ ಭರವಸೆಯೊಂದಿಗೆ ಈಗ ನೀವು ಮುಂದೆ ಸಾಗ್ತಾ ಇದ್ದೀರಾ ಅನ್ನುವ ರೀತಿಲಿ ಇಲ್ಲಿ ವಿಚಾರಗಳು ರೆಸೊನೇಟ್ ಆಗ್ತಾ ಇದ್ದಾವೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ವಿಚಾರದಲ್ಲಿ ನೀವು ಗೆಲುವನ್ನು ಪಡ್ಕೊಂಡಿದ್ರೋ ಬಾಬಾರವರ ಶರಣದಲ್ಲಿ ಹೋಗಿ ಅವರಿಗೆ ಖಂಡಿತವಾಗಿ ವಿಚಾರಗಳು ರೆಸೊನೇಟ್ ಆಗ್ತಾ ಇದ್ದಾವೆ ಸ್ನೇಹಿತರೆ ಈ ಸಮಯದ ಎನರ್ಜಿಯ ಪ್ರಕಾರ. ಹಾಗೆ ಇಲ್ಲಿ ಇನ್ನೊಂದು ಮೆಸೇಜ್ ಬರ್ತಾ ಇದೆ, ಇದಕ್ಕೆಲ್ಲ ಕಾರಣ ನಿಮ್ಮ ಶ್ರದ್ಧೆ, ನೀವಿಟ್ಟ ನಂಬಿಕೆ, ಭಕ್ತಿಯ ಶರಣಾಗತಿ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಹಾಗೆ ಕೆಲವರಿಗೆ ಈ ಸಮಯದಲ್ಲಿ ಅನಿಸ್ತಾ ಇದೆ, ಬಾಬಾ ನನ್ನ ಕೋರಿಕೆಯನ್ನು ಯಾಕೆ ಈಡೇರಿಸ್ತಾ ಇಲ್ಲ, ನನ್ನ ಮಾತನ್ನು ಯಾಕೆ ಕೇಳಿಸ್ಕೊಳ್ತಾ ಇಲ್ಲ, ನನ್ನ ಕೈ ಹಿಡಿದು ಯಾಕೆ ನಡೆಸ್ತಾ ಇಲ್ಲ ಅನ್ನುವ ರೀತಿಲಿ ಕೆಲವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಖಂಡಿತವಾಗಿ ಇಲ್ಲಿ ಬಾಬಾ ನಿಮಗೆ ಒಂದು ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಸೂಚನೆಯನ್ನು ಈ ರೀತಿಯಾಗಿ ಕೊಡ್ತಾರೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಬಾಬಾರವರನ್ನು ನೋಡಿದ ತಕ್ಷಣ ನಿಮಗೆ ಖುಷಿ ಆಗೋದಾಗಿರ್ಬೋದು, ನೆಮ್ಮದಿಯ ಶಾಂತಿಯ ಅನುಭವದ ಫೀಲ್ ಆಗೋದಾಗಿರ್ಬೋದು, ಹಾಗೆ ನಂಬಿಕೆಯಿಂದ ಕಣ್ಣೀರು ಹಾಕ್ತಾ ಅವರೆದುರಿಗೆ ನಿಮ್ಮ ಎಲ್ಲ ದುಃಖವನ್ನಾಗಿರ್ಬೋದು, ಇಚ್ಛೆಗಳನ್ನಾಗಿರ್ಬೋದು ಮುಕ್ತವಾಗಿ ಹೇಳ್ಕೊಳ್ಳೋದಾಗಿರ್ಬೋದು. ಇಲ್ಲ ಅಂದರೆ ನೀವು ಯಾವುದೋ ಒಂದು ಸಂಕಷ್ಟದ ಸ್ಥಿತಿಯಲ್ಲಿದ್ದಾಗ ಬಾಬಾರವರನ್ನ ಸ್ಮರಣೆ ಮಾಡಿದ ತಕ್ಷಣ ಅವರ ದರ್ಶನ ಆಗೋದಿರ್ಬೋದು. ಒಟ್ಟಾರೆಯಾಗಿ ನೀವು ಬಯಸ್ದಾಗ್ಲೆಲ್ಲ ಭರವಸೆಯ ರೂಪದಲ್ಲಿ ನಿಮ್ಮ ಎದುರಿಗೆ ಕಾಣಿಸ್ಕೊಳ್ತಾರೆ. ಹಾಗೆ ನೀವು ಅವರ ಎದುರಿಗೆ ನಿಂತಾಗ ಶಾಂತಿಯ ಫೀಲನ್ನು ಮಾಡ್ಕೊಳ್ತೀರಾ. ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸರಿ ಆಗತ್ತೆ ಅನ್ನುವ ರೀತಿಲಿ ನೀವು ಒಂದು ಭರವಸೆಯಿಂದ ಸ್ಮರಣೆಯನ್ನು ಮಾಡ್ತೀರಾ. ಹಾಗೆ ಅವರ ಪೂಜೆಯನ್ನು ಮಾಡಬೇಕು ಅಂತೇಳಿ ಮನಸ್ಸು ಹಂಬಲಿಸುತ್ತೆ. ಹಾಗೆ ಯಾವಾಗಪ್ಪ ಗುರುವಾರ ಬರುತ್ತೆ ಅನ್ನೋ ರೀತಿಲಿ ನೀವು ಕಾಯ್ತಾ ಇರ್ತೀರಾ. ದಿನ ಅಂದರೆ ಗುರುವಾರ ಯಾವಾಗ ಬರುತ್ತೆ, ನಾನು ದೀಪಾರಾಧನೆ ಯಾವಾಗ ಮಾಡ್ತೀನಿ, ಬಾಬಾರವರ ವ್ರತ ಯಾವಾಗ ಮಾಡ್ತೀನಿ, ಅವರನ್ನು ಅಲಂಕಾರ ಯಾವಾಗ ಮಾಡ್ತೀನಿ, ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಲಿ ನೀವು ಅವ್ರ ಜೊತೆ ಒಂದು ಅವಿನಾಭಾವ ಸಂಬಂಧದಲ್ಲಿ ಬೆಸೆದುಕೊಳ್ತಾ ಇದ್ದೀರಾ. ಹಾಗೆ ಸ್ವಲ್ಪ ಸ್ವಲ್ಪ ನಿಮಗೆ ಭೌತಿಕ ಆಸೆಗಳು ಕೂಡ ಕಡಿಮೆ ಆಗ್ತದೆ. ಅಂದರೆ ಯಾರ ಜೊತೆನೂ ಕೂಡ ಈಗ ನೀವು ಆವಾಗಿನಷ್ಟು ಸೇರಲು ಬಯಸ್ತಾ ಇಲ್ಲ, ಅನವಶ್ಯಕವಾಗಿ ಮಾತಾಡ್ಲಿಕ್ಕಂತೂ ನೀವು ಬಯಸ್ತಾನೆ ಇಲ್ಲ. ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀರಾ. ಆ ಗುರುವೇ ನನ್ನ ಜೊತೆಗೆ ಇರಬೇಕು ಅನ್ನುವ ರೀತಿಲಿ ನೀವು ಹಾತೊರಿತಾ ಇದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಹಾಗಾಗಿ ಒಂಟಿಯಾಗಿದ್ದರೂ ಕೂಡ ನೀವು ಬಾಬಾ ನಿಮ್ಮ ಜೊತೆಗಿರುವ ಅನುಭವವನ್ನು ಹೊಂದುತ್ತಾ ಇದ್ದೀರಾ. ಹಾಗಾಗಿ ನೀವೀಗ ಒಂಟಿತನದಲ್ಲೂ ಖುಷಿಯ ಫೀಲ್ ಮಾಡ್ಕೊಳ್ತಾ ಇದ್ದೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಬಾಬಾ ನಿಮ್ಮ ಜೊತೆಗಿರೋದೇ, ನಿಮ್ಮ ಕೈ ಹಿಡಿದು ನಡೆಸ್ತಾ ಇರೋದೇ ಸೂಚನೆಯಾಗಿರುತ್ತೆ. ಸಂ ನಿಮಗೆ ಬಾಬಾ ಸಂಪೂರ್ಣವಾಗಿ ಪ್ರಾಪ್ತಿಯಾಗಿದ್ದಾರೆ ಅನ್ನುವ ಸೂಚನೆಯನ್ನು ಕೊಡ್ತಾ ಇರ್ತಾರೆ. ಈ ರೀತಿಯಾಗಿ ಈ ಅನುಭವವನ್ನು ನೀವು ಹೊಂದುತ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಪೂರ್ಣ ರೀತಿಯಲ್ಲಿ ಬಾಬಾ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದರೆ ಅನ್ನುವ ರೀತಿಯಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಅನುಭವವನ್ನು ನೀವು ಈ ಸೂಚನೆಗಳನ್ನು ಅನುಭವಿಸ್ತಾ ಇದ್ದೀರಿ. ಹಾಗೆ ಕೆಲವು ಸಂಬಂಧಗಳಲ್ಲಿ ನಿಮ್ಮ ಎದುರಿಗೆ ಇರುವ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳಿ ಅನ್ನುವ ಮೆಸೇಜ್ ಬರ್ತಾ ಇದೆ. ಅವರ ಈಗಿರುವ ವಾಸ್ತವತೆಯನ್ನು ನೋಡಿ ಅವರನ್ನು ಅಳೆಯಬೇಡಿ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಅಂದರೆ ಕಡೆಗಣಿಸಬೇಡಿ, ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನ್ಯಾಯದ ನಿರೀಕ್ಷೆಯಲ್ಲಿ ಇದ್ದವರಿಗೆ ಬಾಬಾ ನ್ಯಾಯ ಕೊಡಿಸ್ತಾರೆ, ನೀವು ಸುರಕ್ಷಿತವಾಗಿದ್ದೀರಾ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಅಂದರೆ ನೀವು ಯಾರೆಲ್ಲ ಒಂದು ಕೋರ್ಟು ಕಚೇರಿಯ ವಿಚಾರದಲ್ಲಿದ್ದೀರಾ, ಅಂದರೆ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೀರೋ, ಬಾಬಾರವರಲ್ಲಿ ಮೊರೆ ಹೋಗಿದ್ದೀರೋ, ಖಂಡಿತವಾಗಿಯೂ ಬಾಬಾ ನಿಮಗೆ ನ್ಯಾಯ ಕೊಡಿಸ್ತಾರೆ, ಮುಂದಿನ ದಿನಗಳಲ್ಲಿ ನ್ಯಾಯ ನಿಮ್ಮ ಪಾಲಿಗೆ ಸಿಗುತ್ತದೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಪಾಸ್ಟ್ನಲ್ಲಿ ನೀವು ಏನೆಲ್ಲ ತಪ್ಪುಗಳನ್ನು ಮಾಡಿದ್ರಿ ಅವುಗಳನ್ನು ಬಾಬಾ ಕ್ಷಮಿಸ್ತಾ ಇದ್ದಾರೆ, ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ಅದೇ ಮೆಸೇಜ್ ಬರ್ತಾ ಇದೆ, ನಿಮ್ಮ ಜೀವನ ಸುರಕ್ಷಿತವಾಗಿರುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಬಾಬಾರವರ ಆಶೀರ್ವಾದ ಬಲ ನಿಮಗೆ ಇದೆ. ಹಾಗೂ ನೀವು ಯಾವೆಲ್ಲ ದೇವರ ಆರಾಧನೆಯನ್ನು ಮಾಡ್ತಾ ಇದ್ದೀರೋ ಆ ದೈವಿಕ ಶಕ್ತಿಗಳಿಂದ ಕೂಡ ನಿಮಗೆ ಸಕಾರಾತ್ಮಕ ಬಲ ಹೆಚ್ಚಾಗ್ತಾ ಇದೆ. ಹಾಗೆ ಕೃಪೆ ನಿಮಗೆ ಸಿಗ್ತಾ ಇದೆ. ದೈವಿಕ ಶಕ್ತಿಗಳ ಗೈಡೆನ್ಸ್ ಕೂಡ ನಿಮಗೆ ಕೂಡ ನಿಮಗೆ ಕಾಲ ಕಾಲಕ್ಕೆ ಸಕಾಲಕ್ಕೆ ಅನುಕೂಲಕ್ಕೆ ಬರ್ತಾ ಇದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರು ಈಗಲೂ ಕೂಡ ಕೆಲವು ಸವಾಲುಗಳನ್ನ, ಕಠಿಣತೆಗಳನ್ನ ನಿಮ್ಮ ಜೀವನದಲ್ಲಿ ಎದುರಿಸ್ತಾ ಇದ್ದೀರಾ. ಖಂಡಿತ ಬಾಬಾರವರ ಆಶ್ರಯದಲ್ಲಿ ಅಂದ್ರೆ ಶರಣದಲ್ಲಿ ನೀವು ಹೋಗಿದ್ದೀರಾ ಅಂದ್ರೆ ನೀವು ಯಾವುದಕ್ಕೂ ಚಿಂತಿಸೋ ಅವಶ್ಯಕತೆ ಇಲ್ಲ. ಅವರ ಮಾರ್ಗದರ್ಶನ, ಅವರ ಬೆಂಬಲ, ಅವರ ಅವರ ರಕ್ಷಣೆ ನಿಮ್ಮ ಜೊತೆ ಇದೆ. ಮೆಂಟಲ್ ಸ್ಟ್ರೆಂತ್ ಕೂಡ ನಿಮಗೆ ಬಾಬಾ ಕೊಡ್ತಾರೆ, ಹಾಗೆ ಶಕ್ತಿ ಕೂಡ ನೀಡ್ತಾರೆ. ಹಾಗೆ ಸಚ್ಚರಿತ್ರೆಯ ಪಾರಾಯಣ ಶುರು ಮಾಡಿ ಅನೇಕ ರೀತಿಯ ಸಮಸ್ಯೆಗಳಿಂದ ಪಾರಾಗಲು ದಾರಿ ಸಿಗುತ್ತೆ. ಹಾಗೆ ನೀವು ತುಂಬ ಶಕ್ತಿವಂತರಾಗ್ತೀರಾ, ಹಾಗೆ ನಿಮ್ಮಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತವೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾದೆ. ಹಾಗಾಗಿ ನೀವು ಆದಷ್ಟು ಬೇಗ ಸಚ್ಚರಿತ್ರೆಯ ಪಾರಾಯಣವನ್ನು ಶುರು ಮಾಡಿ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನಾಳೆ ಶನಿವಾರದಿಂದ ಕೆಲವರು ಭಯವನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಆಂಜನೇಯ ಸ್ವಾಮಿಯ ಅಂದರೆ ಹನುಮಾನ್ ಚಾಲೀಸವನ್ನು ಓದಿ ಅನ್ನುವ ರೀತಿಯಲ್ಲಿ ಕೂಡ ಇಲ್ಲಿ ಕೆಲವು ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಕೆಲವರ ಎನರ್ಜಿಯ ಪ್ರಕಾರ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋರಿದ್ದೀರಾ ಇದರಲ್ಲಿ ಎಷ್ಟೋ ಜನ ಶನಿವಾರದ ದಿನ. ಹಾಗಾಗಿ ಅವರ ರಕ್ಷಣೆಯನ್ನು ಬಯಸಿ ಭಯವನ್ನು ದೂರ ಮಾಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹನುಮಾನ್ ಚಾಲೀಸವನ್ನು ಕೇಳಿ ಇಲ್ಲ ಪಠಿಸಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದಾದ್ರೂ ನಿಮಗೆ ಯಾವ್ದು ಅನುಕೂಲನೋ ಅದನ್ನು ಖಂಡಿತವಾಗಿಯೂ ಮಾಡಿ. ನಿಮ್ಮ ಪ್ರತಿಯೊಂದು ಸಾತ್ವಿಕ ಕರ್ಮ ಆಗಿರ್ಬೋದು, ವಿಚಾರಗಳಾಗಿರ್ಬೋದು, ನಿಮಗೆ ಮುಂದಿನ ದಿನಗಳಲ್ಲಿ ನೀವು ಒಂದು ಪ್ರಬುದ್ಧತೆಯನ್ನು ಪಡ್ಕೊಳ್ಳಿಕ್ಕೆ ಉನ್ನತವಾದ ಅನುಭವದ ಜೊತೆಗೆ ಉನ್ನತವಾದ ಮಟ್ಟವನ್ನು ತಲುಪಲಿಕ್ಕೂ ಕೂಡ ನಿಮ್ಮ ಶ್ರಮಕ್ಕೆ ಪ್ರತಿಫಲವನ್ನು ನೀಡುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಕೆಲವರು ಮುಂದಿನ ದಿನಗಳಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗತ್ತೆ, ಅಂದರೆ ಆರ್ಥಿಕ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನು ಕಾಣ್ತೀರಾ ಅನ್ನೋ ಮೆಸೇಜ್ ಕೂಡ ಬರ್ತದೆ. ಹಾಗೆ ಕೆಲವರಿಗೆ ಕೆಲವರಿಗೆ ಇಲ್ಲಿ ಶುಭ ಸಂದೇಶ ಸಿಗ್ತಾ ಇದೆ, ಅಂದರೆ ಗುಡ್ ನ್ಯೂಸ್ ಸಿಗುತ್ತೆ ಅನ್ನುವ ವಿಚಾರ ಕೂಡ ರೆಸೊನೇಟ್ ಆಗ್ತಾ ಇದೆ. ನಿಮ್ಮ ಕೆರಿಯರ್ನಲ್ಲಿ ಗ್ರೋತ್ ಆಗಿರ್ಬೋದು, ಇಲ್ಲ ಕಂಕಣ ಭಾಗ್ಯ ಕೂಡಿ ಬರೋದಾಗಿರ್ಬೋದು, ಹಾಗೆ ಕನ್ಸೀವ್ ಆಗೋದಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆ ದೂರವಾಗೋದಾಗಿರ್ಬೋದು, ಇಲ್ಲ ಈ ವಿಚಾರಗಳನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿದ್ರಿ ಖಂಡಿತವಾಗಿಯೂ ಅವರ ಗುರುಬಲ, ಖಂಡಿತವಾಗಿ ಗುರುವಿನ ಬಲ ಈ ಸಮಯದಲ್ಲಿ ನಿಮ್ಮ ಜೊತೆಗಿದೆ. ಹಾಗಾಗಿ ನಿಮ್ಮ ಪ್ರಾರ್ಥನೆ, ನಿಮ್ಮ ಸಂಕಲ್ಪ ಈ ಸಮಯದಲ್ಲಿ ಈಡೇರ್ತಾ ಇದೆ. ಖಂಡಿತ ನೀವು ಇವುಗಳನ್ನು ಪಡೆದುಕೊಳ್ತೀರಾ. ಈ ಸಮಯ ಸರಿಯಾದ ಸಮಯ ಆಗಿದೆ ಈ ಎಲ್ಲ ಪ್ರಾರ್ಥನೆ ಈಡೇರಿಸಿಕೊಳ್ಳಲು ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ಈ ಶುಭ ಸಂದೇಶಗಳನ್ನು, ಶುಭ ಸೂಚನೆಗಳನ್ನು, ಗುಡ್ ನ್ಯೂಸನ್ನು ಕೇಳ್ತೀರಾ. ನಿಮ್ಮ ಶ್ರದ್ಧೆಗಾಗಿರ್ಬೋದು, ನಿಮ್ಮ ಪ್ರಾರ್ಥನೆಗಾಗಿರ್ಬೋದು, ನಿಮ್ಮ ಸಂಕಲ್ಪಕ್ಕಾಗಿರ್ಬೋದು, ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕಾಗಿರ್ಬೋದು ಫಲ ಸಿಗುವ ಸಮಯ ಇದೇ ಆಗಿದೆ. ಅಂದರೆ ಒಳ್ಳೆಯದು ನಿಮ್ಮ ಬಳಿ ಬರುವ ಸಮಯವೂ ಇದಾಗಿದೆ. ಈ ಕ್ಷಣ ನೀವು ನಿಮ್ಮ ಸಂಯಮ ಕಳೆದುಕೊಳ್ಳದೆ ನಿಮ್ಮ ಭಕ್ತಿ, ಶ್ರದ್ಧೆ, ನಂಬಿಕೆ, ಆತ್ಮವಿಶ್ವಾಸದ ಅಸ್ತ್ರವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ತಾಳ್ಮೆಯಿಂದ ಇರಿ, ಎಲ್ಲವೂ ಶುಭವಾಗುತ್ತದೆ. ಬಾಬಾರವರ ಪಾದದ ಬಳಿ ಹೋಗಿ ಶರಣಾಗಿ ಎಲ್ಲ ಕಷ್ಟ, ದುಃಖ, ಸಮಸ್ಯೆ, ಚಿಂತೆಗಳನ್ನು ಸಮಸ್ತವನ್ನು ಕೂಡ ಅವರಿಗೆ ಅರ್ಪಿಸಿದ್ದೀರಾ, ಮಾಡಿ ಶರಣಾಗಿದ್ದೀರಾ ಅಂದರೆ ಇನ್ನೂ ನಿಮ್ಮನ್ನು ಆ ಕಷ್ಟ ದುಃಖಗಳಲ್ಲಿ ಸಿಲುಕಲು ನಾನು ಬಿಡೋದಿಲ್ಲ, ಒಳ್ಳೆಯ ದಾರಿಯನ್ನು ತೋರಿಸ್ತೀನಿ. ಅದ್ರ ಜೊತೆಗೆ ಅವು ನನ್ನ ಅವು ನನ್ನ ಹಿಡಿತದಲ್ಲಿರ್ತವೆ, ನಾನು ಎಲ್ಲವನ್ನ ನೋಡಿಕೊಳ್ಳುತ್ತೇನೆ, ನನ್ನಲ್ಲಿ ಶರಣಾದ ನಿನ್ನನ್ನು ನಾನು ಕೈ ಬಿಡುವುದಿಲ್ಲ. ಹಾಗೆ ನಿಮ್ಮ ಮಕ್ಕಳ ಬಗ್ಗೆ ನೀವೇನು ಚಿಂತೆ ಮಾಡ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ಅವರ ಜವಾಬ್ದಾರಿಯನ್ನು ಕೂಡ ನಾನು ತಗೊಳ್ತೀನಿ, ನಿಮ್ಮ ಪ್ರಾರ್ಥನೆಯನ್ನು ನಾನು ಸಂಪೂರ್ಣವಾಗಿ ಸ್ವೀಕರಿಸಿದ್ದೇನೆ ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ಒಂದೊಂದಾಗಿ ನಾನು ಬಗೆಹರಿಸ್ತೀನಿ. ನನ್ನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಶರಣಾದರೆ ನಿನ್ನ ಪಾಪವಾದರೂ ಸರಿಯೇ, ನಿನ್ನ ಪುಣ್ಯವಾದರೂ ಸರಿಯೇ, ನೀನು ನೀಡುವ ಉಡುಗೊರೆಗಳು ಏನಾದರೂ ಸರಿಯೇ, ನೀನು ಕೊಟ್ಟಾಗ ಪ್ರೀತಿಯಿಂದ ಭಕ್ತಿಯಿಂದ ನಾನು ಅವುಗಳನ್ನು ಸ್ವೀಕರಿಸುತ್ತೇನೆ. ಹಾಗೆಯೇ ನಿನಗೆ ಬೇಕಾದಾಗ ನೀನು ಇವುಗಳಲ್ಲಿ ಬೇಡಿದ್ದನ್ನು ಮಾತ್ರ ನಾನು ನಿನಗೆ ನೀಡುತ್ತೇನೆ ಮಗು, ನೀಡುತ್ತೇನೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಪಾಪವನ್ನು ಅವ್ರು ಭರಿಸ್ತಾರೆ, ಪುಣ್ಯವನ್ನು ಭರಿಸ್ತಾರೆ. ನಿಮಗೆ ಸಕಾಲಕ್ಕೆ ಯಾವುದು ಅಗತ್ಯವಿದೆಯೋ ಅದನ್ನು ಅವರು ಗುರುವಿನ ಮಾರ್ಗದರ್ಶನದ ರೂಪದಲ್ಲಿ ನಿಮಗೆ ಸಮಯಕ್ಕೆ ಸರಿಯಾಗಿ ಸಿಗುವಂತೆ ಮಾಡ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಬಯಸಿದ ಇಚ್ಛೆ ಪೂರ್ಣಗೊಳ್ಳೋದಾಗಿರ್ಬೋದು, ಇಲ್ಲ ಸಮಸ್ಯೆಯ ಪರಿಹಾರ ಆಗಿರ್ಬೋದು.
ಇವುಗಳಲ್ಲಿ ನೀವು ಯಾವುದನ್ನು ಬೇಡ್ತೀರೋ ಖಂಡಿತವಾಗಿ ಅವುಗಳನ್ನು ನಾನು ನಿಮಗೆ ನೀಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಮನಸ್ಸು ಕೆಟ್ಟದನ್ನು ಬಯಸದ ರೀತಿಯಲ್ಲಿ, ಕೆಟ್ಟದಕ್ಕೆ ಹವಣಿಸದ ರೀತಿಯಲ್ಲಿ, ಅಂದರೆ ವಂಚನೆ ಏನಾದರೂ ಮಾಡಬೇಕು ಇಲ್ಲ ಕೆಟ್ಟದನ್ನು ಬಯಸಬೇಕು ಅಂತೇಳಿ ನಿಮ್ಮ ಮನಸ್ಸಿಗೆ ಏನಾದ್ರು ಅನ್ನಿಸ್ತಾ ಇದೆ ಅಂದರೆ ಅಂತಹ ಕಲ್ಪನೆಗಳಿಗೆ ಕಡಿವಾಣ ಕೂಡ ನಾನು ಹಾಕ್ತೀನಿ. ವಾಸ್ತವತೆಯ ಜ್ಞಾನದ ಭಕ್ತಿಯ ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಗಮನ ಕೊಡುವಂತೆ ನಿಮ್ಮನ್ನು ಮಾರ್ಗದರ್ಶನ ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಸಂಪೂರ್ಣವಾದ ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ನೀವು ಬಾಬಾರವರಲ್ಲಿಟ್ಟ ನಂಬಿಕೆಗೆ ಇದು ನಿಮಗೆ ಅವರಿಂದ ಉತ್ತರವಾಗಿ ಸಿಗ್ತಾ ಇರುವ ಮೆಸೇಜ್ ಆಗಿರುತ್ತೆ. ಇಲ್ಲಿ ಕೆಲವರಿಗೆ ಒಂದು ಸಂದೇಶ ಬರ್ತಾ ಇದೆ, ಬೇಕಾದ ಸಂಬಂಧಗಳ ಮಹತ್ವವನ್ನು ಅರ್ಥ ಮಾಡ್ಕೊಳ್ಳದೆ, ಅಂದರೆ ಜೊತೆಗಿರುವವರ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳದೆ, ಅವರ ಕಾಳಜಿಯನ್ನು ಅರ್ಥ ಮಾಡ್ಕೊಳ್ಳದೆ, ಅದು ತಂದೆ ತಾಯಿ ಆಗಿರ್ಬೋದು, ಹೆಂಡತಿಯದ್ದಾಗಿರ್ಬೋದು, ಯಾವುದೇ ರೀತಿಯ ಸಂಬಂಧದಾಗಿರ್ಬೋದು, ಅಂಥ ಕಾಳಜಿಯನ್ನು ಅರ್ಥ ಮಾಡ್ಕೊಳ್ಳದೆ ಯಾವುದೋ ಒಂದು ಬೇರೆಯ ಸಂಬಂಧದ ಪ್ರೀತಿಯನ್ನು ನೀವು ಬಯಸಲಿಕ್ಕೆ ಹೊರಟಿದ್ದೀರಾ, ಪ್ರೀತಿಯನ್ನು ಹವಣಿಸ್ತಾ ಇದ್ದೀರಾ, ಆ ಪ್ರೀತಿ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ. ಇದು ತಪ್ಪು. ಇದು ಯಾಕಂದರೆ ಒಂದಲ್ಲ ಒಂದು ರೀತಿ ನಿಮ್ಮ ಜೊತೆಗಿರೋರಿಗೆ, ನಿಮ್ಮ ಪ್ರೀತಿ ಪಾತ್ರರಿಗೆ, ನೀವೇ ನಿಮ್ಮನ್ನೇ ಎಲ್ಲ ರೀತಿಲೂ ಸರ್ವಸ್ವ ಅಂತ ಹೇಳಿ ಅಂದ್ಕೊಂಡವರಿಗೆ, ನಿಮಗೆ ತುಂಬ ಪ್ರೀತಿ ಕೊಡ್ತಾ ಇರೋರನ್ನ ನೀವು ನೋಯಿಸ್ತಾ ಇದ್ದೀರಾ. ಇದು ಕೂಡ ಒಂದು ಕರ್ಮಕ್ಕೆ ಕಾರಣವಾಗ್ತಾ ಇದೆ. ಹಾಗಾಗಿ ನೀವು ಎಲ್ಲೋ ಒಂದು ರೀತಿ ಮಾನಸಿಕ ಒತ್ತಡಕ್ಕೆ ಸಿಲ್ಕ್ ಹಾಕೊಳ್ತಾ ಇದ್ದೀರಾ, ಅಂದರೆ ಕರ್ಮವನ್ನು ನೀವೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ಹತ್ರ ಇರುವ ಪ್ರೀತಿಯನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ, ಅವರ ಕಾಳಜಿಯನ್ನು ಮಾಡಿ. ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ಕೂಡ ಇದು ವೃದ್ಧಿ ಮಾಡ್ತದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೊತೆಗಿರುವವರ ಪ್ರೀತಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಸಿಗದೇ ಇರುವ ಪ್ರೀತಿಯ ಬಗ್ಗೆ ನೀವು ಬಯಸೋಕೆ ಹೋಗಬೇಡಿ. ಮೊದಲು ನಿಮ್ಮ ಹತ್ರ ಇರೋದನ್ನು ನೀವು ಅರ್ಥ ಮಾಡ್ಕೊಂಡಾಗ ಅದು ಯಾವುದು ನಿಮಗೆ ಬೇಕು, ಯಾವುದು ಸರಿ, ಯಾವುದು ಸರಿ ಅಲ್ಲ ಅನ್ನೋ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಅದು ಬಿಟ್ಟು ನಿಮಗೆ ಸಿಕ್ಕಿರೋ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳದೆ ಅದನ್ನು ತಿರಸ್ಕಾರ ಮಾಡಿ ಅದನ್ನು ಕಾಲಿನಿಂದ ಒದ್ದು ನೀವು ಬೇರೆ ಪ್ರೀತಿಯನ್ನು ಬಯಸ್ತಾ ಇದ್ದೀರಾ ಅಂದರೆ ಅದು ತಪ್ಪಾಗುತ್ತೆ. ಅದು ನಿಮ್ಮ ಮಾನಸಿಕ ಒತ್ತಡಕ್ಕೆ ಕಾರಣವಾಗುತ್ತೆ. ಕೆಲವೊಂದ್ಸರಿ ಅದರಿಂದ ನೀವು ಬಹಳ ನೋವನ್ನು, ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ ಅನ್ನೋ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಕೆಲವರು ನಿಮ್ಮ ಜೀವನದಲ್ಲಿ ಹಿಂದೆ ನಡೆದ ಘಟನೆಗಳನ್ನು ನೆನಪು ಮಾಡ್ಕೊಳ್ತಾ ಇದ್ದೀರಾ, ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ, ಹೇಗೆಲ್ಲ ಆಯ್ತಲ್ಲ ಅಂತೇಳಿ. ನೀವು ವಾಸ್ತವ ವಿಚಾರದ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು, ಚಿಂತನೆ ಮಾಡೋದನ್ನು ಬಿಟ್ಟು ಹಿಂದೆ ನಡೆದ ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನರಳಾಡ್ತಾ ಇದ್ದೀರಾ. ಇದರಿಂದ ನಿಮ್ಮ ಮಾನಸಿಕ ಸಂತುಲತೆಯನ್ನು ಕಳ್ಕೊಳ್ತಾ ಇದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ ನಂಬಿಕೆ ಇಟ್ಟು ಅಂದರೆ ನಿಮ್ಮ ಹಿಂದಿನ ಜೀವನದಲ್ಲಿ ಏನೆಲ್ಲ ಕಹಿ ಘಟನೆಗಳು ನಡೆದಿದ್ದಾವೋ ಅವುಗಳನ್ನು ಮರ್ತ್ಬಿಡಿ. ಒಂದು ಹೊಸ ಅವಕಾಶವನ್ನು ಕೊಟ್ಟಿದ್ದಾರೆ. ಗುರುವಿನ ಶರಣದಲ್ಲಿ ನೀವು ಬಂದ ಮೇಲೆ ನಿಮಗೊಂದು ಹೊಸ ಅವಕಾಶ ಸಿಕ್ಕಿದೆ. ಹೊಸ ರೀತಿಯಲ್ಲಿ ನಿಮ್ಮ ಜೀವನ ಒಂದು ತಿರುವನ್ನು ಪಡ್ಕೊಂಡಿದೆ. ನಿಮ್ಮ ಆಲೋಚನೆಗಳು ಕೂಡ ಒಂದು ತಿರುವನ್ನು ಪಡ್ಕೊಂಡಿದ್ದಾವೆ. ಆ ತಿರುವಿನಲ್ಲಿ ನೀವು ಸಾಗ್ರಿ. ಈಗೇನು ನಿಮ್ಮ ಜೀವನದಲ್ಲಿ ಒಂದು ಉತ್ತಮ ಅವಕಾಶ ಸಿಕ್ಕಿದೆಯಲ್ಲ ವಾಸ್ತವ ರೀತಿಯಲ್ಲಿ, ಅದನ್ನು ಅರ್ಥ ಮಾಡಿಕೊಂಡು ನೀವು ಮುಂದೆ ಸಾಗಿ. ಖಂಡಿತವಾಗಿಯೂ ಹಿಂದಿನ ಪಾಸ್ಟನ್ನು ನೀವು ಸಂಪೂರ್ಣವಾಗಿ ಮರೀಲಿಕ್ಕೆ ಸಾಧ್ಯವಾಗುತ್ತೆ. ಅದು ಒಂದು ಪಾಠವಾಗಿ ನಿಮ್ಮ ಜೀವನದಲ್ಲಿ ಉಳಿಯುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನಡೆದು ಹೋದದರ ಬಗ್ಗೆ ಯೋಚನೆ ಮಾಡ್ತಾ ಈ ವಾಸ್ತವ ಅಂದರೆ ಇವತ್ತಿನ ದಿನವನ್ನು ಹಾಳು ಮಾಡ್ಕೊಳ್ಬೇಡಿ, ಇವತ್ತಿನ ಸಂತೋಷವನ್ನು ಹಾಳು ಮಾಡ್ಕೊಳ್ಬೇಡಿ, ಮುಂದೆ ಸಿಗುವ ಒಂದು ಒಳ್ಳೆಯ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಿಂದೆ ಸಿಕ್ಕ ಮೋಸವಾಗಿರ್ಬೋದು, ಹಿಂದೆ ಸಿಕ್ಕ ಕಷ್ಟ, ದುಃಖ, ನಿಂದನೆ ಆಗಿರ್ಬೋದು, ಅವುಗಳನ್ನೇ ನೆನೆಸ್ಕೊಳ್ಬೇಡಿ.
ನಿಮಗೆ ಒಂದು ದೈವಿಕ ಶಕ್ತಿ ಇದೆ, ಆತ್ಮಬಲ ಇದೆ. ಅದನ್ನು ಈಗ ನಿಮ್ಮ ಜೀವನದಲ್ಲಿ ಗುರು ಬಂದು ಕೊಡ್ತಾ ಇದ್ದಾರೆ. ಆ ಆತ್ಮಸ್ಥೈರ್ಯದಿಂದ ಒಂದು ಭರವಸೆಯೊಂದಿಗೆ ನೀವು ಏನನ್ನಾದರೂ ಪಡಿಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಹಾಗೆ ನಿಮ್ಮಲ್ಲಿ ಒಂದು ಒಳ್ಳೆಯ ಗುಣ ಇದೆ, ಆ ಗುಣಕ್ಕೆ ತಕ್ಕ ಹಾಗೆ ನಿಮಗೆ ಎಲ್ಲದೂ ಮುಂದೆ ಒಳ್ಳೆಯದೇ ಎದುರಾಗುತ್ತೆ, ಒಂದು ಒಳ್ಳೆಯ ಸಹಾಯ ಸಿಗುತ್ತೆ. ಹಾಗೆ ನಿಮ್ಮ ವ್ಯಕ್ತಿತ್ವ ಕೂಡ ಬದಲಾವಣೆಯನ್ನು ಕಾಣುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ದೈವಿಕ ಶಕ್ತಿಗಳ ಆಶೀರ್ವಾದ ಇದೆ. ಅಂದರೆ ನೀವು ಜೀವನದಲ್ಲಿ ಜಿಗುಪ್ಸೆಗೊಂಡ ನಂತರ ಆಧ್ಯಾತ್ಮಿಕ ಪಯಣದಲ್ಲಿ ಒಂದು ಪಯಣವನ್ನು ಶುರು ಮಾಡಿದರೆ, ಗುರುವಿನ ಸನ್ನಿಧಾನಕ್ಕೆ ಬರಲಿಕ್ಕೆ ಶುರು ಮಾಡಿದರೆ, ಅವರ ಶರಣದಲ್ಲಿ ಶರಣಾಗಿದ್ದಾರೆ, ಇದಕ್ಕೆಲ್ಲ ಒಂದು ತಿರುವಿನಂತೆ ನಿಮ್ಮ ಜೀವನ ಒಂದು ಪರಿವರ್ತನೆಯನ್ನು ಕಾಣುವ ಸಮಯ ಇದಾಗಿದೆ. ಹಾಗಾಗಿ ಹಿಂದಿನ ಬಗ್ಗೆ ಚಿಂತಿಸಬೇಡ್ರಿ. ಮೋಸ ಹೋದೆ, ನನಗೆ ಅದು ಸಿಕ್ತು, ನನಗೆ ಈ ರೀತಿ ಮಾಡಿದರು, ಆ ರೀತಿ ಮಾಡಿದರು ಅಂತ ಹೇಳಿ ನೀವು ಅದನ್ನೇ ಚಿಂತಿಸಬೇಡ್ರಿ. ಅದು ನಡೆದು ಹೋದಿದ್ದು ನಡೆದು ಹೋಯಿತು, ಅದನ್ನು ಬಿಟ್ಬಿಡಿ. ಈಗ ಈ ವಾಸ್ತವದಲ್ಲಿ ನಿಮಗೆ ಅದರಿಂದ ಒಂದು ಸಿಕ್ಕಿದೆಯಲ್ಲ ಪಾಠ, ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ಯಾವ ರೀತಿ ಒಂದು ಒಳ್ಳೆಯ ಜೀವನವನ್ನು ಕಂಡುಕೊಳ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಯಾಕಂದರೆ ಈಗ ಈ ಸಮಯದಲ್ಲಿ ಗುರು ನಿಮ್ಮ ಜೊತೆಗಿದ್ದಾರೆ, ಅವರ ಬಲ ನಿಮ್ಮ ಜೊತೆಗಿದೆ, ಅವರ ರಕ್ಷಣೆ ನಿಮ್ಮ ಜೊತೆಗಿದೆ, ನೀವು ನಂಬಿದ ದೇವರಗಳ ಶಕ್ತಿ ಕೂಡ ನಿಮ್ಮ ಜೊತೆಗಿದೆ, ಒಂದು ಸಕಾರಾತ್ಮಕ ವಿಚಾರಗಳ ಊರ್ಜೆಗಳು ಕೂಡ ನಿಮ್ಮ ಜೊತೆ ಈಗ ಸಾಥ್ ನೀಡ್ತಾ ಇದ್ದಾವೆ ನಿಮಗೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಒಳ್ಳೆಯ ಸಮಯ ಶುರುವಾಗಿದೆ ಅಂತಲೇ ನೀವು ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆಯಾಗಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಟ್ಟರೆ ಸನಿಹವೇ ಇರುವ ಗೆಲುವು ನಿಮ್ಮ ಜೀವನದಲ್ಲಿ ಏನು ಒಳ್ಳೇದು ಕಂಡುಕೊಳ್ಬೇಕು ಅಂತ ಹೇಳಿ ನೀವು ಬಯಸ್ತಾ ಇದ್ರಲ್ಲ ಇಷ್ಟು ವರ್ಷಗಳಿಂದ, ಅದು ನಿಮ್ಮ ಸನಿಹವೇ ಇದೆ, ಅದನ್ನು ಗುರುತಿಸಬಹುದು ನೀವು. ಇಲ್ಲ ಅಂದರೆ ಹಿಂದಿನ ಪಾಸ್ಟ್ ಬಗ್ಗೆನೇ ಚಿಂತೆ ಮಾಡ್ತಾ ಹೋದರೆ ಮುಂದೆ ನಿಮಗೆ ಸಿಗ್ತಾ ಇರುವ ಒಳ್ಳೆಯ ಅನುಭವಗಳನ್ನು ನೀವು ಗುರುತಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರುತ್ತೆ. ಹಾಗಾಗಿ ನೀವು ಹಿಂದೆ ನಡೆದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಬಾಬಾ ನಿಮ್ಮ ಜೊತೆಗಿದ್ದಾರೆ, ಹಾಗೆ ನಿಮ್ಮ ತಪ್ಪನ್ನು ಕೂಡ ಕ್ಷಮಿಸಿದ್ದಾರೆ, ಒಂದು ಹೊಸ ಅವಕಾಶವನ್ನು ಕೊಟ್ಟಿದ್ದಾರೆ, ಅದನ್ನು ಗುರುತಿಸಿ. ಹಾಗೆ ನೀವು ಯಾವ ವಿಚಾರದಲ್ಲಿ ನ್ಯಾಯ ಸಿಗಬೇಕು ಅಂತ ಹೇಳಿ ಬಯಸ್ತಿದ್ರೆ ಖಂಡಿತವಾಗಿಯೂ ನ್ಯಾಯ ಸಿಗುತ್ತೆ. ಹಾಗೆ ನೀವು ಒಂದು ಸಂಬಂಧದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ, ಅಲ್ಲಿ ನಿಮಗೆ ವಂಚನೆ ಆಗಿದೆ, ಮೋಸ ಆಗ್ತಿದೆ, ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಪ್ರೀತಿ ಸಿಗುತ್ತೆ ಅಂತೇಳಿ ನೀವು ಹಂಬಲಿಸಿ ಅವ್ರ ಹತ್ರ ಬಂದ್ರಿ, ಆದರೆ ಅಲ್ಲಿ ನಿಮಗೆ ಪ್ರೀತಿ ಸಿಗ್ತಾ ಇಲ್ಲ, ಅಲ್ಲಿ ನರಕ ಯಾತನೆ ಸಿಗ್ತಾ ಇದೆ, ಅವಮಾನ ಸಿಗ್ತಾ ಇದೆ, ಹೆಜ್ಜೆ ಹೆಜ್ಜೆಗೂ ನಿಂದನೆಗಳು ಸಿಗ್ತಾ ಇದ್ದಾವೆ. ಇವೆಲ್ಲವನ್ನ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ, ಖಂಡಿತವಾಗಿಯೂ ನಿಮಗೆ ನ್ಯಾಯ ಸಿಗುತ್ತೆ, ನಾನು ನಿಮ್ಮ ಜೊತೆಗಿದ್ದೀನಿ, ಎಲ್ಲದಕ್ಕೂ ಒಂದು ಪರಿವರ್ತನೆ ತಂದ್ಕೊಡ್ತೀನಿ ಅನ್ನೋ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ದೃಢವಾದ ವಿಶ್ವಾಸವನ್ನು ಇಟ್ಕೊಳ್ರಿ, ಕುಗ್ಗಬೇಡ್ರಿ, ಕುಸಿಬೇಡ್ರಿ, ಆತ್ಮಹತ್ಯೆ ಯೋಚನೆ ಅಂತೂ ಮಾಡಲೇಬೇಡ್ರಿ. ಇಲ್ಲಿ ಬದುಕಲಿಕ್ಕೆ ಅನೇಕ ರೀತಿಯ ದಾರಿಗಳಿದ್ದಾವೆ, ಅವಕಾಶಗಳು ಸಿಗ್ತಾ ಹೋಗ್ತವೆ. ನಾವು ದೈವದ ಮೊರೆ ಹೋದಾಗ ಖಂಡಿತವಾಗಿಯೂ ನಮಗೆ ಅವರು ಒಂದು ದಾರಿಯನ್ನು ತೋರಿಸೇ ತೋರಿಸ್ತಾರೆ. ಅಂದರೆ ಗುರುವಿನ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ, ನಂಬಿಕೆ ಇಟ್ಟಿದ್ದೀರಾ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ಕಷ್ಟಗಳಿಂದ ಹೊರಗೆ ಬರ್ಲಿಕ್ಕಾಗಿರ್ಬೋದು, ಇಲ್ಲ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು. ಅಂದರೆ ಗುರುವಿನ ಒಂದು ಆಶೀರ್ವಾದ ಕೃಪೆ ಇದೆಯಲ್ಲ, ಅದು ಅನ್ಲಿಮಿಟೆಡ್ ಆಗಿದೆ. ಅದು ತನ್ನ ಭಕ್ತನ ಪರವಾಗಿ ಎಷ್ಟರ ಮಟ್ಟಿಗಾದರೂ ಅದು ಮುಂದುವರಿಬೋದು, ಏನನ್ನಾದರೂ ಅವರು ಕೊಡ್ಬೋದು, ಯಾವ ರೀತಿಯಾದರೂ ಬದಲಾವಣೆಯನ್ನು ತರ್ಬೋದು. ಆದರೆ ನೀವು ಅವರಲ್ಲಿಡುವ ನಂಬಿಕೆಗೆ ಅದು ಅನುಸಾರವಾಗಿ ಫಲವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನುವ ರೀತಿಲಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅಂದರೆ ನೀವು ಯಾವ ರೀತಿಯ ಸಮರ್ಪಣಾ ಭಾವದಿಂದ ಅವರ ಪಾದಗಳಲ್ಲಿ ಶರಣಾಗ್ತಾ ಹೋಗ್ತಿರೋ ದೃಢ ವಿಶ್ವಾಸವಿಟ್ಟು, ಅದೇ ರೀತಿ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳನ್ನು ಕಂಡುಕೊಳ್ತಾ ಹೋಗ್ತೀರಾ. ಅದು ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಒಂದಾಗಿ ಪ್ರೀತಿಯಿಂದ ಬಾಳೋದಾಗಿರ್ಬೋದು, ಇಲ್ಲ ಬೇರೆ ಆಗಬೇಕು, ಅಲ್ಲಿ ತುಂಬ ಕಷ್ಟ ಆಗ್ತಾ ಇದೆ, ಸಂಬಂಧದಿಂದ ನಾನು ಹೊರಗೆ ಬರಬೇಕು ಅನ್ನೋ ರೀತಿಲಿ ಇದ್ದೀನಿ, ಇಲ್ಲ ಅಂದರೆ ಅದು ಇನ್ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು. ಸಮಸ್ಯೆಯ ಸುಳಿಯಲ್ಲಿ ನೀವು ಇದ್ದೀರಾ ಅಂದರೆ ನೀವು ಗುರುವಿನ ಪಾದಗಳಲ್ಲಿ ಶರಣಾದರೆ ಅವರ ಆಶೀರ್ವಾದ ನಿಮ್ಮ ಪರವಾಗಿ ಅನ್ಲಿಮಿಟೆಡ್ ಆಗಿದೆ. ಅದು ಯಾವ ರೀತಿಯಾದರೂ ನಿಮಗೆ ಬದಲಾವಣೆಯನ್ನು ತಂದುಕೊಡ್ಬೋದು. ಹಾಗೆ ಒಂದು ವಾಸ್ತವ ವಿಚಾರ ಏನಪ್ಪ ಅಂದರೆ, ನಿಮಗೆ ಒಂದು ಮಗು ಆಗಿಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮದುವೆ ಆಗಿಲ್ಲ ಅನ್ನೋದಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಇದೆ ಅನ್ನೋದಾಗಿರ್ಬೋದು, ಬಾಬಾರವರ ವಿಚಾರಗಳಲ್ಲಿ ಇಂಥವರು ಅನೇಕ ರೀತಿಯ ಪವಾಡಗಳನ್ನು ಅನುಭವಿಸಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದಾರೆ. ವಾಸಿನೇ ಆಗೋಲ್ಲ ಅನ್ನೋ ರೀತಿಯಲ್ಲಿ ಕಾಯಿಲೆಗಳಿದ್ದಾಗಲೂ ಕೂಡ ಅದರಿಂದ ಪರಿವರ್ತನೆ ಕಂಡುಕೊಂಡು ಇವತ್ತಿಗೂ ಕೂಡ ಅವರ ಪಾದಗಳಲ್ಲಿ ಶರಣಾಗಿ ಒಂದು ಒಳ್ಳೆಯ ಜೀವನವನ್ನು ನಡೆಸ್ತಾ ಇರೋರು ಇದ್ದಾರೆ. ಎಷ್ಟೋ ಜೀವಂತ ಉದಾಹರಣೆಗಳಿವೆ. ಹಾಗೆ ಮದುವೆ ಆಗದಿದ್ದವರಿಗೂ ಕಂಕಣ ಭಾಗ್ಯ ಕೂಡ ಬಂದಿದೆ, ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡ್ತಾ ಇದ್ದಾರೆ. ಹಾಗೆ ಮಕ್ಕಳು ಆಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಡಾಕ್ಟರ್ ಹೇಳಿದರು, ಆದರೂ ಕೂಡ ಅವರಿಗೆ ಒಂದು ಮಗು ಕೊಟ್ಟಿದ್ದಾರೆ ಬಾಬಾ, ಆಶೀರ್ವಾದ ಮಾಡಿದ್ದಾರೆ, ಬ್ಲೆಸ್ಸಿಂಗ್ ಮಾಡಿದ್ದಾರೆ. ಅಂದರೆ ಕರ್ಮ, ಯಾವ ರೀತಿಯ ಕರ್ಮವನ್ನು ನಮ್ಮಿಂದ ಗಳಿಸಬೇಕು ಅಂತೇಳಿ ಮಾಡಿ ಕರ್ ಕರ್ಮದ ವೃದ್ಧಿಯನ್ನು ಪುಣ್ಯದ ರೀತಿಯಲ್ಲಿ ಮಾಡಿಕೊಟ್ಟು, ಹಾಗೆ ಪಾಪವನ್ನು ನಶಿಸುವಂಥ ಪಾಪವನ್ನು ನಶಿಸಿಕೊಳ್ಳುವಂಥ ದಾರಿಯನ್ನು ತೋರಿಸ್ಕೊಟ್ಟು, ಒಟ್ಟಾರೆಯಾಗಿ ಅವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ಹಂತ ಹಂತವಾಗಿ ನಮಗೆ ಒಂದು ಮಾರ್ಗದರ್ಶನವನ್ನು ಮಾಡ್ತಾ, ತಿರುವನ್ನು ಮಾಡ್ತಾ, ಯಾವುದು ಸರಿ ಯಾವುದು ತಪ್ಪು, ಯಾವುದನ್ನು ವೃದ್ಧಿ ಮಾಡ್ಕೊಳ್ಬೇಕು, ಯಾವುದನ್ನು ಕಳ್ಕೊಳ್ಬೇಕು, ಈ ರೀತಿಯಾಗಿ ಮಾರ್ಗದರ್ಶನ ಮಾಡ್ತಾ ಮಾಡ್ತಾ ಜೊತೆಗೆ ಯಾವ ರೀತಿ ಬೆಂಬಲಕ್ಕೆ ನಿಲ್ತಾರೆ ಅಂದರೆ, ವಿಧಿನೇ ಬಂದು ನಿಮಗೆ ಎದುರಿಗೆ ಏನಾದರೂ ಶಿಕ್ಷೆ ಕೊಡಬೇಕು ಅಂತ ಬಂದರು ನನ್ನನ್ನು ದಾಟ್ಕೊಂಡು ಅವರಿಗೆ ಶಿಕ್ಷೆ ಕೊಡು ಅನ್ನೋ ರೀತಿಲಿ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಅವರ ಆಶೀರ್ವಾದ ಕೃಪೆ ಅನ್ಲಿಮಿಟೆಡ್ ಆಗಿರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡಾಗ ಮಾತ್ರ ಅವರ ಆಶೀರ್ವಾದವನ್ನು ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಜೀವನದಲ್ಲಿ ನೀವೇನನ್ನಾದರೂ ಬದಲಾವಣೆಯನ್ನು ಕಂಡ್ಕೊಳ್ಳೋಕ್ಕೂ ಸಾಧ್ಯ ಆಗುತ್ತೆ. ಹಾಗೆ ಒಂದು ಒಳ್ಳೆಯ ತಿರುವನ್ನು ಕಂಡುಕೊಂಡು ಒಂದು ಒಳ್ಳೆಯ ಯೋಗ ಯೋಗ್ಯತೆಯನ್ನು ಪಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಮಾಡಿಕೊಡ್ತಾರೆ. ಗುರುವಿನಿಂದ ಎಲ್ಲವೂ ಸಾಧ್ಯ. ಭಗವಂತನ ಸಾಕ್ಷಾತ್ಕಾರ ನಮಗೆ ಬೇಕು ಅಂದರೂ ಕೂಡ ಗುರುವಿನ ಶರಣದಲ್ಲಿ ನಾವು ತಲೆಬಾಗಿ ನಿನ್ನಿಂದ ನನಗೆ ಈ ರೀತಿ ಸಹಾಯ ಬೇಕು ತಂದೆ, ನಾನು ನಿನ್ನ ಶರಣದಲ್ಲಿದ್ದೀನಿ ಅಂದಾಗ ಖಂಡಿತವಾಗಿ ಆ ಭಗವಂತನವರೆಗೂ ಕರ್ಕೊಂಡೋಗಿ ಭಗವಂತನ ಸಾಕ್ಷಾತ್ಕಾರ ಪಡೆದುಕೊಳ್ಳುವ ಯೋಗ ಯೋಗ್ಯತೆಯನ್ನು ಕರುಣಿಸ್ತಾರೆ. ಭಗವಂತ ಬೇರೆ ಅಲ್ಲ, ಗುರು ಬೇರೆ ಅಲ್ಲ, ಭಗವಂತನ ಒಂದು ಅವತಾರವೇ ಗುರುವಾಗಿದ್ದಾರೆ. ಇಲ್ಲಿ ಮಾರ್ಗದರ್ಶನ ಮಾಡ್ತಾರೆ, ಹಾಗೆ ಪಾಪಗಳಿಂದ ಮುಕ್ತಿಯನ್ನು ಕೊಡಿಸ್ತಾರೆ. ಯಾವ ದಾರಿಯಲ್ಲಿ ಸಾಗಬೇಕು, ಯಾವುದು ತಪ್ಪು ಯಾವುದು ಸರಿ ಅನ್ನುವ ತಿಳುವಳಿಕೆಯನ್ನು ಮೂಡಿಸಿ ನಂತರ ನೀವು ಯಾವ ದೇವರ ಆರಾಧನೆಯನ್ನು ಮಾಡ್ತಿರೋ, ಯಾವ ದೈವ ಸ್ವರೂಪವನ್ನು ಅತ್ಯಂತವಾಗಿ ಪ್ರೀತಿಯಿಂದ ನೋಡಬೇಕು ಅಂತೇಳಿ ಬಯಸ್ತೀರೋ ಆ ಸ್ವರೂಪದಲ್ಲಿ ಅವರೇ ಸ್ವತಃ ಭಗವಂತನ ರೂಪದಲ್ಲಿ ದರ್ಶನ ಕೂಡ ಕೊಡ್ತಾರೆ ಸ್ನೇಹಿತರೆ. ಗುರುವಿನ ಕರುಣೆ ಅಪಾರ, ಅವರ ದಯೆ ಕೂಡ ಅಪಾರ. ಕರು ಅವರನ್ನು ಅರ್ಥ ಮಾಡ್ಕೊಂಡು ಅವರ ಶರಣದಲ್ಲಿ ನಾವು ಇದ್ದುಬಿಟ್ರೆ ನೀವೇ ಎಲ್ಲ ನನಗೆ, ನೀವೇ ನನ್ನ ಜೊತೆಗಿರಬೇಕು ಅನ್ನುವ ರೀತಿಯಲ್ಲಿ ಪರಿವರ್ತನೆಯನ್ನು ಕಂಡುಕೊಂಡಾಗ ನಾವು ಏನನ್ನೂ ಕೇಳದೇ ಇದ್ರೂ ಆ ಗುರುವು ನಮ್ಮ ಜೀವನವನ್ನು ಒಂದು ಒಳ್ಳೆಯ ಸುರಕ್ಷಿತ ದಡವನ್ನಂತೂ ಸೇರಿಸೇ ಸೇರಿಸ್ತಾರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರಬೇಕು ಸ್ನೇಹಿತರೆ. ಹಾಗಾಗಿ ಕೆಲವರು ಹಿಂದೆ ತಪ್ಪು ಮಾಡಿದರೆ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ, ಖಂಡಿತವಾಗಿ ಬಾಬಾ ನಿಮ್ಮ ತಪ್ಪನ್ನು ಕ್ಷಮಿಸಿದ್ದಾರೆ, ಒಂದು ಹೊಸ ಅವಕಾಶವನ್ನು ಕೊಟ್ಟಿದ್ದಾರೆ ಜೀವನ ಮಾಡಲಿಕ್ಕೆ. ಹಾಗೆ ಕೆಲವು ನ್ಯಾಯಗಳನ್ನು ಕೊಡಿಸ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ವಿಚಾರಗಳೆಲ್ಲ ನಂಬಿಕೆ ಇಡ್ರಿ. ಬಾಬಾರವರ ಆಶೀರ್ವಾದದಂತೆ ಉಪದೇಶಗಳಂತೆ ನಿಮ್ಮ ಜೀವನದಲ್ಲಿ ನೀವು ನಡ್ಕೊಳ್ಳೋಕ್ಕೆ ಶುರು ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದರ ಫಲವನ್ನು ಕೂಡ ಈಗ ನೀವು ಹಂತ ಹಂತವಾಗಿ ಅನುಭವಿಸ್ಲಿಕ್ಕೆ ಸಿದ್ಧವಾಗಿದ್ದೀರಾ, ಹಾಗೆ ಪಡ್ಕೊಳ್ತಾನೂ ಇದ್ದೀರಾ ಅಲ್ವಾ? ಇದರ ಅನುಭೂತಿ ಅಂತೂ ಖಂಡಿತವಾಗಿಯೂ ನಿಮ್ಗೆ ಆಗ್ತಾ ಇದೆ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ತಪ್ಪನ್ನು ಕ್ಷಮಿಸಿದ್ದಾರೆ, ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಮುಂದೆ ನೀವು ಒಳ್ಳೆಯದನ್ನು ಅನುಭವಿಸ್ತೀರಾ, ಅದರ ಎಲ್ಲ ಸಿದ್ಧತೆಯನ್ನು ನಡೆಸಿದ್ದಾರೆ ಅನ್ನುವ ಮೆಸೇಜ್ ಕೂಡ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮಗೋಸ್ಕರ ಗೈಡೆನ್ಸ್ ಆಗಿ ಆಶೀರ್ವಾದವಾಗಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.